ಕದಳಿ ವೇದಿಕೆಯ ಮಹಿಳೆಯರಿಗೆ ಇಂಥ ಅದ್ಭುತವಾದ ಸ್ವಾಗತ ಸಿಕ್ಕಿದ್ದು ಎಲ್ಲಿ ಗೊತ್ತಾ? ಇಂಡಿ ತಾಲೂಕಿನ ಮಾದರಿ ಪ್ರಾಥಮಿಕ ಶಾಲೆ ಚೌಡಿಹಾಳದ ವಿದ್ಯಾರ್ಥಿಗಳು ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗದಿಂದ ಸಿಕ್ಕ ಆತ್ಮೀಯ ಸ್ವಾಗತ. ಮಕ್ಕಳ ದಿನಾಚರಣೆಯ ಅಂಗವಾಗಿ ವಚನ ಕಮ್ಮಟವನ್ನು ಅಲ್ಲಿ ಹಮ್ಮಿಕೊಂಡಿದ್ದು, 28ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿ ಅನುಭವ ಮಂಟಪವೇ ಧರೆಗಿಳಿದಂತೆ ಭಾವವನ್ನು ತಂದುಕೊಟ್ಟರು. ನೀವು ಎಷ್ಟೇ ಕೆಲಸದಲ್ಲಿದ್ದರೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಏಕೆಂದರೆ ಆ ಮಕ್ಕಳು ಅದ್ಭುತವಾಗಿ ವಾಚಿಸಿದ್ದಾರೆ.
7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಂತೆ ತೊಟ್ಟವ ಗುರುವಲ್ಲ, ಕಾವಿ ಹೊತ್ತವ ಜಂಗಮನಲ್ಲ, ಶೀಲ ಕಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಹೌದೆಂಬುವನ ಬಾಯ ಮೇಲೆ ಅರ್ಥ ಮಣದ ಪಾದರಕ್ಷೆಯ ತೆಗೆದುಕೊಂಡು ಮಾಸಿ ಕಡಿಮೆ ಇಲ್ಲದೆ ತೂಗಿ ತೂಗಿ ಟೋಕೋ ಟೋಕನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣಂಗೆ ಅರಿವಾಯುಷವಾಯಿತು, ವೇದವ ನೋಡಿದ ಬ್ರಹ್ಮನ ಶಿರೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿ. ನಾನು ಓದುವ ವರ್ಗ 5ನೇ ತರಗತಿ. ನಾಳೆ ಬರುವುದು ನಮಗಿಂದೇ ಬರಲಿ, ಇಂದು ಬರುವುದು ನಮಗೀಗಲೇ ಬರಲಿ, ಆಗ ಈಗ ಎನ್ನದಿರು ಚನ್ನ ಮಲ್ಲಿಕಾರ್ಜುನ. ಜಾಲಗಾರನ ಕಾಲು ಮುಳ್ಳು ತಾಗಿ ನೊಂದಿತೆಂಬಂತೆ, ಸೋನೆಗಾರನ ಮನೆಯಲ್ಲಿ ಹೆಣ ಹೋಗಿ ಅಳುವಂತೆ, ಕನ್ನಗಳ್ಳನ ಮನೆಯಲ್ಲಿ ಬಟ್ಟಲು ಹೋಗಿ ಮರುಗುವಂತೆ, ಟಕ್ಕನೆ ಪೂಜೆಗೆ ಮೆಚ್ಚುವನೆ ನಮ್ಮ ಗುಹೇಶ್ವರ.
ಸುಜನರ ಕುಳ್ಳಿರಿಸಿ ಶಿವಕಥೆಯ ನಿತ್ಯದಿ ಕೇಳುವನ. ಶಿವನ ಸನ್ನಿಧಿಯೊಳಗೆ ಸುಜನರ ಕುಳ್ಳಿರಿಸಿ ಶಿವಕಥೆಯ ನಿತ್ಯದಿ ಕೇಳುವನ. ಭಾವ ತುಂಬಿದ ಭಕ್ತಿ ಭಗವಂತಗರ್ಪಿಸಿ ಭಗವಂತನಾದ ಮಹಾಮಹಿಮನ. ಭಾವ ತುಂಬಿದ ಭಕ್ತಿ ಭಗವಂತಗರ್ಪಿಸಿ ಭಗವಂತನಾದ ಮಹಾಮಹಿಮನ. ಇಂಡಿ ಶಾಂತಯ್ಯನ ಏನೆಂದು ಕರೆಯಲಿ ಸದ್ಗುಣಶೀಲ ಸಂಪನ್ನ. ಶಾಂತಯ್ಯನ ಕಾಯಕವ ಮೆಚ್ಚಿ ಶಿವನಿಡುತ್ತಿದ್ದ ಶಾಂತಯ್ಯನ ಕೊರಳಿಗೆ ಮಾಲೆಯನು. ಶಾಂತಯ್ಯನ ಕಾಯಕವ ಮೆಚ್ಚಿ ಶಿವನಿಡುತ್ತಿದ್ದ ಶಾಂತಯ್ಯನ ಕೊರಳಿಗೆ ಮಾಲೆಯನು.